ನನಗೆ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇರೋದು ಅಂದರೆ, ಈಗ laughing buddha ಸಿನಿಮಾನ ಕಾಮಿಡಿ ಜಾನರಲ್ಲಿ ನಿಮಗೆಲ್ರಿಗೂ ಸರ್ಕಾರಿ ಭಾಳ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸರ್ಕಾರಿಯಲ್ಲೂ ಕೂಡ ನಾವು ಇಡೀ ಶಾಲೆಯನ್ನು ಮುಚ್ಚೋ ಪ್ರೋಸೆಸ್ಸನ್ನು 2 ಗಂಟೆ ಸಿನಿಮಾದಲ್ಲಿ 1.75 ಗಂಟೆ ಅದನ್ನೇ ಹೇಳಿದ್ದೀವಿ. ತಮಾಷೆ ತಮಾಷೆಯಾಗಿ ಹಡೆ ಮಾಡಿಕೊಂಡು ಲವ್, ಕಿಡ್ಸು, ಇನ್ನೊಂದು ಮತ್ತೊಂದು ಎಲ್ಲದನ್ನೂ ಸೇರಿಸಿ 1.75 ಗಂಟೆ ಹೇಳಿದ್ದೀವಿ. ಲಾಸ್ಟ್ ಕಾಲು ಗಂಟೆ ನಿಮಗೆ ಅನಂತ್ನಾಗ್ ಸರ್ದು ಮೊನೊಲಾಗು ಹೇಗೆ ಒಂದು ಶಾಲೆನ, kannada ಶಾಲೆನ ಉಳಿಸ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಸೀರಿಯಸ್ ವಿಷಯ ಹೇಳ್ತೀವಿ. ಜನಕ್ಕೆ ಇವತ್ತು ಹಾಗೆ ಬೇಕು. ಯಾಕಂದರೆ ಅವರೇ ಟೆನ್ಷನಲ್ಲಿ ಕೆಲಸ ಮುಗಿಸ್ಕೊಂಡ್ಬಂದಾಗ ನಾನು ಎಂಟರ್ಟೈನ್ಮೆಂಟ್ ಮಾಡಲಿಲ್ಲ ಅಂದರೆ ಸಿನಿಮಾ ನೋಡಲ್ಲ. ಸೊ laughing buddha ಸಿನಿಮಾನೂ ಕೂಡ ನಿಮಗೆ ಎಂಟರ್ಟೈನ್ಮೆಂಟಲ್ಲಿ ಕರೆಕ್ಟ್ ಕಂಪ್ಲೀಟಾಗಿ ಮುಕ್ಕಾಲು ಗಂಟೆ, 1.75 ಗಂಟೆ ತೊಗೊಂಡೋದ್ರೆ ಲಾಸ್ಟ್ ಕಾಲು ಗಂಟೆಯಲ್ಲಿ ನಾವು ಆ ಡಿಪಾರ್ಟ್ಮೆಂಟು ಯಾಕೆ ಈ ಮಿಸ್ಟೇಕ್ ಮಾಡ್ತಾರೆ, ಯಾಕೆ ಈ ಲಂಚಾವತಾರ ನಡೀತಾ ಇದೆ ಅನ್ನೋದನ್ನು ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಹಾಸ್ಯಮಯವಾಗಿ ತೊಗೊಂಡೋಗಿದ್ದೀವಿ ಸಿನಿಮಾನ. ಸೊ ಯಾವುದೇ ಕಷ್ಟಗಳನ್ನ ಹೇಳ್ಕೋಬೇಕಾದ್ರೆ ನಗ್ನಗ್ತಾ ಹೇಳಿದಷ್ಟು ಲೈಟ್ ಹಾರ್ಟೆಡ್ ಆಗಿ ಅದನ್ನು ರಿಸೀವ್ ಮಾಡ್ಕೋತಾರೆ ಜನ. ಸೊ ಅದೇ ಒಂದು ಪ್ರಯತ್ನ, ಸರ್ಕಾರಿ ಥರದ ಇನ್ನೊಂದು ಪ್ರಯತ್ನ. ಸೊ ನನ್ನ ಪ್ರಕಾರ ನೀವು ಯಾರೇ ಬಂದು ಈ ಸಿನಿಮಾ ನೋಡಿದ್ರು ನಿಮಗೆ ನಾಳೆ ದಿನ ಪೊಲೀಸ್ ಅವ್ರ ಮೇಲೆ ಒಂದು ಸಣ್ಣ ಸಿಂಪತಿ ಕ್ರಿಯೇಟ್ ಆಗಿ ಅವ್ರು ಹೇಳುವಂಥ ರೂಲ್ಸನ್ನು ನೀವು ಫಾಲೋ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಸಕ್ಸಸ್ ಈ ಸಿನಿಮಾದಲ್ಲ. ಸೊ ಹಾಗಾಗಿ ದಯವಿಟ್ಟು ಬನ್ನಿ, ಈ ಸಿನಿಮಾನ ನೋಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.